ಇವತ್ತು Ashwini madam ಅವರ ಮನೇಲಿ ತುಂಬಾ ಚೆನ್ನಾಗಿ ಹಬ್ಬವನ್ನ ಸಹ ಆಚರಣೆ ಮಾಡಿದ್ದಾರೆ. Ashwini madam ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇನೆ. ತುಂಬಾ ಅಂದ್ರೆ ತುಂಬಾನೇ ಒಂದು ಕುಟುಂಬ ಇದೆಯಲ್ಲ, ನಿಜಕ್ಕೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. Appu ಬಾಸ್ ಇದ್ದಂತ ಟೈಮ್ ನಲ್ಲೂ ಕೂಡ ಹಬ್ಬವನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು ಮನೆ ಮಟ್ಟಿಗೆ. ಸೊ ಅದೇ ರೀತಿ Ashwini madam ಕೂಡ ಆ, ಚಾಚು ತಪ್ಪದೆ ಒಂದು ಹಬ್ಬವನ್ನ ಸಹ ಆಚರಣೆ ಮಾಡ್ತಾರೆ. ಸೊ ಮನೆಯಲ್ಲಿ ಒಂದು ರೀತಿಯಲ್ಲಿ ಹಬ್ಬದ ಅಡುಗೆಯನ್ನು ಕೂಡ ಮಾಡ್ತಾರೆ Ashwini madam. ಎಷ್ಟೇ ಬ್ಯುಸಿ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಿಗೂ ಕೂಡ ವಿಸಿಟ್ ಮಾಡ್ತಾರೆ. ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಆಗಿರ್ಬೋದು, ಸೊ ಏನಾದ್ರೂ ಒಂದು ಫಂಕ್ಷನ್ ಆಗಿರ್ಬೋದು, event launch, trailer launch, so ಈ ರೀತಿ ಕಂಪ್ಲೀಟ್ ಆಗಿ ಏನೇ ಇದ್ರೂ ಕೂಡ ಶೆಡ್ಯೂಲ್ ಮಾಡಿರ್ತಾರೆ ಮುಂಚೆನೆ. ಸೊ ಅದೇ ರೀತಿ ಟೈಮ್ ಕರೆಕ್ಟ್ ಆಗಿ ಹೋಗಿ ವಿಸಿಟ್ ಮಾಡಿ ಅಲ್ಲಿ ಅವರ ಜೊತೆ ಕೂಡ ಭಾಗಿಯಾಗ್ತಾರೆ, ಫೋಟೋವನ್ನು ಕೂಡ ತೆಗೆಸ್ಕೋತಾರೆ. ಸೊ ಸಂಭ್ರಮದಲ್ಲಿ ಅವರೊಟ್ಟಿಗೆ ಭಾಗಿಯಾಗುವ ಅದು ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು Ashwini madam. ಎಲ್ರಿಗೂ ಕೂಡ ಇಷ್ಟ ಇರುತ್ತೆ Ashwini madam ನ ನಮ್ಮ ಕಾರ್ಯಕ್ರಮಗಳಿಗೆ ಕರೆಸ್ಕೋಬೇಕು ಅಂತ. ಸೊ ತುಂಬಾ ಜನ ಪ್ರಯತ್ನವನ್ನು ಕೂಡ ಪಡ್ತಾ ಇರ್ತಾರೆ, ಆದ್ರೆ ಎಲ್ರಿಗೂ ಕೂಡ ಅವಕಾಶ ಸಿಗೋದಿಲ್ಲ. ಒಟ್ಟಿನಲ್ಲಿ ಮನೇಲಿ ಇವತ್ತು ಗೌರಿ ಗಣೇಶ ಹಬ್ಬವನ್ನ ತುಂಬಾ ಚೆನ್ನಾಗಿ ಆಚರಣೆ ಮಾಡಿ ಬಹಳಷ್ಟು ಸಂಭ್ರಮ ಪಟ್ಟಿದ್ದಾರೆ. ಆದ್ರೆ Appu ಬಾಸ್ ಎನ್ನುವಂತ ನೋವು ಪ್ರತಿಯೊಬ್ಬರಿಗೂ ಕೂಡ ಇರುತ್ತೆ, ಕುಟುಂಬದವ್ರಿಗೂ ಕೂಡ ಉಂಟು. ಸೊ ಯಾವಾಗ್ಲೂ ಕೂಡ ಖುಷಿ ಖುಷಿಯಾಗೇ ಇರ್ಬೇಕು Ashwini madam ಅವರು. ಒಳ್ಳೊಳ್ಳೆ ಸಿನಿಮಾಗಳನ್ನ ಇಲ್ಲಿಯ ತನಕ ನೀಡಿದ್ದಾರೆ, ಮುಂದೆನೂ ಕೂಡ ನೀಡ್ತಾರೆ. ಅದೇ ಒಂದು ಭರವಸೆಯನ್ನ ಎಲ್ರಿಗೂ ಕೂಡ ಕೊಡ್ತಾ ಇದ್ದಾರೆ Ashwini madam.